Hi guys, welcome back to my channel. ಈ ವಿಡಿಯೋ ನೋಡುವ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಈ ವಿಡಿಯೋದಲ್ಲಿ ಯಜಮಾನ ಧಾರಾವಾಹಿಯ ಒಂದು ಪ್ರಭಾವ ಬೀರುವ ದೃಶ್ಯವನ್ನು ನೋಡೋಣ ಗಾಯ್ಸ್. ತಾತ ತಮ್ಮ ಕೋಣೆಯಲ್ಲಿ ಮೌನವಾಗಿ ಕುಳಿತಿರುವ ದೃಶ್ಯದಿಂದ ಎಪಿಸೋಡ್ ಆರಂಭವಾಗುತ್ತದೆ. ಅವರು ಎಲ್ಲರಿಂದ ದೂರವಿದ್ದಂತೆ ತೋರುತ್ತಿದ್ದರು. ಪಲ್ಲವಿ ತಾತನನ್ನು ನೋಡುವಾಗ ಅವರ ಮುಖದಲ್ಲಿ ನೋವು ಸ್ಪಷ್ಟವಾಗುತ್ತದೆ. ತಾತನು ಮನಸ್ಸಿನಲ್ಲಿ ತಾನೊಬ್ಬನಾಗಿ ಉಳಿದಂತೆ ಭಾವಿಸುತ್ತಿದ್ದಾರೆ. ಕುಟುಂಬದೊಳಗಿನ ಅನಾಹುತಗಳು, ವಿವಾದಗಳು ಮತ್ತು ಭಿನ್ನಾಭಿಪ್ರಾಯಗಳು ಇವರ ಮನಸ್ಸನ್ನು ಬಿಗಿ ಮಾಡಿವೆ. ಪಲ್ಲವಿ ಈ ಪರಿಸ್ಥಿತಿಯನ್ನು ಬದಲಾಯಿಸಬೇಕು ಎಂದು ತೀರ್ಮಾನಿಸುತ್ತಾಳೆ. ಅವಳು ರಘು ಮತ್ತು ಝಾನ್ಸಿಯೊಂದಿಗೆ ಮಾತನಾಡಿ ತಾತನ ಹೃದಯ ಗೆಲ್ಲುವ ಪ್ಲಾನ್ ಮಾಡುತ್ತಾಳೆ. ಪಲ್ಲವಿ ತಾತನಿಗೆ ಬಹಳ ಇಷ್ಟ ಇರುವ ಸಿಹಿಯಾದ ಮೈಸೂರು ಪಾಕ್ ತಯಾರಿಸಿ ತಾತನಿಗೆ ತಮ್ಮ ಪ್ರೀತಿಯನ್ನು ತೋರಿಸಲು ನಿರ್ಧರಿಸುತ್ತಾಳೆ. ಝಾನ್ಸಿಯು ಪಲ್ಲವಿಗೆ ಸಿಹಿ ತಯಾರಿಸಲು ಸಹಾಯ ಮಾಡುತ್ತಾಳೆ. ಝಾನ್ಸಿಯ ಈ ಬದಲಾದ ನಡವಳಿಕೆ ಎಲ್ಲರಿಗೂ ಆಶ್ಚರ್ಯ ಉಂಟು ಮಾಡುತ್ತದೆ. ಹಿಂದಿನ ದಿನಗಳಲ್ಲಿ ಝಾನ್ಸಿಯ ಬೇಜವಾಬ್ದಾರಿ ನಡೆ ಈಗ ಬದಲಾಗಿದ್ದು, ಕುಟುಂಬಕ್ಕಾಗಿ ದುಡಿಯುತ್ತಿರುವ ದೃಶ್ಯಗಳು ಪ್ರೇಕ್ಷಕರ ಮನಸ್ಸಿಗೆ ಹತ್ತಿರವಾಗುತ್ತವೆ. ಸಂಜೆ ಹೊತ್ತಿನಲ್ಲಿ ಪಲ್ಲವಿ ತಾತನ ಕೊಠಡಿಗೆ ಹೋಗಿ, ತಾತ, ನಿಮಗಾಗಿ ನಾನು ಒಂದು ಸಿಹಿ ತಯಾರಿಸಿದೆ ಎಂದು ಹೇಳುತ್ತಾಳೆ. ಮೊದಲಿಗೆ ತಾತ ಸ್ಪಂದಿಸುತ್ತಿಲ್ಲ. ಆದರೆ ಪಲ್ಲವಿಯ ಕಣ್ಣುಗಳಲ್ಲಿನ ನಿಷ್ಠೆ, ಪ್ರೀತಿ ನೋಡಿ ತಾತ ಪಳಿಯುತ್ತಾರೆ. ಪಲ್ಲವಿ ಮೈಸೂರ್ ಪಾಕನ್ನು ತಾತನಿಗೆ ತಿನ್ನಿಸುತ್ತಾಳೆ. ತಾತ ಅದನ್ನು ತಿನ್ನುತ್ತಾ ಒಂದಷ್ಟು ಹಾಸ್ಯ ಮಾಡುತ್ತಾ ತಮ್ಮ ಭಾವನೆಗಳನ್ನು ಹೇಳಿಕೊಳ್ಳುತ್ತಾರೆ. ಈ ಕ್ಷಣದಲ್ಲಿ ಕುಟುಂಬದ ಸದಸ್ಯರು ಅಲ್ಲಿಗೆ ಬಂದು ತಾತನಿಗೆ ಸುತ್ತಿಕೊಂಡು ಒಂದು ಕುಟುಂಬದ ಭಾವನೆ ತೋರಿಸುತ್ತಾರೆ. ತಾತನು ರಘುವಿಗೆ ಹೀಗೆ ಹೇಳುತ್ತಾರೆ, ನೀನು ಮನೆಯ ದೊಡ್ಡವ, ಬುದ್ಧಿವಂತನಾಗಿ ನಡೆ, ಮನೆ ಯೋಗಕ್ಷೇಮ ನಿನ್ನ ಕೈಯಲ್ಲಿದೆ ಎಂದು ತಿಳಿಸುತ್ತಾರೆ. ಇದರಿಂದ ರಘುಗೆ ಧೈರ್ಯ ಬರುತ್ತದೆ. ತಾತನ ಈ ಮಾತುಗಳು ರಘು ಮತ್ತು ಪಲ್ಲವಿಗೆ ಹೊಸ ಶಕ್ತಿ ಕೊಡುತ್ತವೆ. ಎಲ್ಲರೂ ಒಟ್ಟಾಗಿ ಕುಳಿತು ತಾತನಿಗೆ ಸಿಹಿ ತಿನ್ನಿಸುತ್ತಿರುವ ದೃಶ್ಯ ಎಪಿಸೋಡ್ಗೆ ಅಂತ್ಯ ನೀಡುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.